ದಶಕಗಳ ಕನಸಾಗಿದ್ದಂಥ ಏನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಬೇಕು ಅನ್ನೋ ಆಸೆ ಏನಿತ್ತು ನಮ್ಮೆಲ್ಲರದ್ದು, 2019ರಲ್ಲಿ ತಮ್ಮೆಲ್ಲರ ಸಹಕಾರ, ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರ ಪ್ರಭುಗಳ ಒಂದು ಆಶೀರ್ವಾದದಿಂದ 2 ಲಕ್ಷ ಚಿಲ್ಲರೆ ಓಟಿಂದ ಏನು ಗೆದ್ದು BJP ಸಂಸದರಾಗಿ ಆಯ್ಕೆ ಆಗ್ತಾರೆ ಇಲ್ಲಿ ಎಸ್ ಮುನಿಸ್ವಾಮಿ ಅವರು. ಗೆದ್ದ ನಂತರ ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತ ಆಗದಿರ, ಜಾತಿ ರಾಜಕಾರಣ ಮಾಡೋಕ್ಕೆ ಹೋಗಿಲ್ಲ ಅವರು. ಯಾವುದೇ ರೀತಿಯಲ್ಲೂ ರಾಜಕಾರಣಕ್ಕೆ ಸೀಮಿತ ಆಗದಿರ ಇಡೀ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿದಿನ ಯಾವುದೋ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಏನು ಯಾವ ರೀತಿ ನರೇಂದ್ರ ಮೋದಿಯವರ ಕನಸಾಗಿತ್ತು ಹಳ್ಳಿಗಳ ಅಭಿವೃದ್ಧಿ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಸ್ವತಃ ಸಂಸದರು ಕೋವಿಡ್ ಪಾಸಿಟಿವ್ ಆಗಿದ್ದಂಥ ಸಂದರ್ಭದಲ್ಲಿ ಸಹಿತ ಏನು 8 ದಿನ ವಿಶ್ರಾಂತಿ ಪಡೆದು ನಂತರ ಬಂದು ಹಳ್ಳಿ ಹಳ್ಳಿಗೂ ಬಂದು ಕೋವಿಡ್ ಟೈಮಲ್ಲಿ ಕೆಲಸ ಮಾಡಿದ್ದಾರೆ. ಅದೆಲ್ಲ ತಾವೆಲ್ಲ ಕಂಡಿದ್ದೀರಿ. ಮತ್ತು ಏನು ಟವರಲ್ಲಿ, ಆ ಟವರ್ಗೆ ಹಿಂದೂ ಸಂಘಟನೆಗಳಾಗ್ಬೋದು, ಯಾವುದೇ ಒಂದು ಮೆರವಣಿಗೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಅಲ್ಲಿ ಒಂದು ಧರ್ಮಕ್ಕೆ ಸೀಮಿತ ಮಾಡ್ಕೊಂಡಿದ್ರು. ಆದರೆ ಆ ಒಂದು ವಿಷಯನ ಕೂಡ ಸೂಕ್ಷ್ಮವಾದ ವಿಚಾರನ ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ದಿರೋಂಥ ನಿಟ್ಟಿನಲ್ಲಿ ಏನು ಜಿಲ್ಲಾಡಳಿತ ಸಹಕಾರ ತಗೊಂಡು ಅಲ್ಲಿ ಭಾರತೀಯ ನಮ್ಮ ದೇಶದ ಹೆಮ್ಮೆಯ ತ್ರಿವರ್ಣ ಧ್ವಜವನ್ನು ಆರಿಸುವಂಥ ಕೆಲಸ ಮಾಡಿದ್ರು. ಈ ಒಂದು ವಿಚಾರದಲ್ಲಿ ಇಡೀ ನಮ್ಮ ಜಿಲ್ಲೆಯ ಹಿಂದೂ ಬಾಂಧವರು ಕಾಯ್ತಾ ಇದ್ದಾರೆ, ಮುನ್ಸ್ವಾಮಿ ಅವ್ರಿಗೆ ಓಟ್ ಹಾಕಬೇಕು, ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲ ಕೊಡಬೇಕು ಅಂತ. ಮತ್ತು ಏನು BGML hospital ಇತ್ತು KGF ಅಲ್ಲಿ, ಪಾಳು ಬಿದ್ದೋಗಿತ್ತು. ಆ ಒಂದು ಹಾಸ್ಪಿಟ್ಲನ್ನ ನಿರಂತರವಾಗಿ 25-30 ದಿನ ಇಡೀ ನಮ್ಮ ಕಾರ್ಯಕರ್ತರನ್ನ ಒಳಗೊಂಡು ಕೆಲಸ ಮಾಡಿ ಅವರೇ ಸ್ವತಃ ಅಲ್ಲಿ ಬಂದು ಬೆಳಿಗ್ಗೆ ನಿಂತ್ಕೊತಾ ಇದ್ರು. ರಾತ್ರಿ ಆ 9-10 ಗಂಟೆಗೆ ಹೊರಗಡೆ ಹೋಗ್ತಾ ಇದ್ರು. ಹಾಸ್ಪಿಟ್ಲನ್ನ ರೆಡಿ ಮಾಡಿ ಅಲ್ಲಿ ಕೋವಿಡ್ಗೆ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸ ಮಾಡಿದ್ದಾಗ್ಬೋದು. ಮತ್ತು ಶ್ರೀನಿವಾಸಪುರದಲ್ಲಿ ಏನು ಅರಣ್ಯ ಭೂಮಿ ಒತ್ತುವರಿ ಅನ್ನೋ ಒಂದು ಇಟ್ಕೊಂಡು ರಾಜ್ಯ ಸರ್ಕಾರ ಯಾವ ರೀತಿ ತೊಂದರೆ ಕೊಡ್ತಾ ಇತ್ತು ಜನಗಳಿಗಲ್ಲಿ, ಏನು 20-25 ವರ್ಷಗಳ ಹಿಂದೆ ಸಾಗುವಳಿ ಚೀಟಿ ಕೊಟ್ಟು ಜಮೀನುಗಳಿಗೆ ಕೊಳವೆ ಬಾವಿ ಕೊರೆಸ್ಕೊಟ್ಟು ಸರ್ಕಾರದಿಂದ ಎಲ್ಲ ಅಧಿಕೃತ ಕಂದಾಯ ದಾಖಲೆಗಳನ್ನು ಕೊಟ್ಟರೂ ಸಹಿತ 20-25 ವರ್ಷಗಳ ವಯಸ್ಸಾಗಿರ್ತಕ್ಕಂಥ ಮಾವಿನ ಮರಗಳ ತೋಪುಗಳನ್ನೆಲ್ಲ ಕಡಿತಾ ಇತ್ತು. ಆ ಸಂದರ್ಭದಲ್ಲಿ ಕಾನೂನಾತ್ಮಕ ಹೋರಾಟ ಮಾಡಿ ಏನು ಇವತ್ತು ದಿನ 12,000 ಎಕರೆ ಜಮೀನು ಉಳಿದಿದೆ ಇವತ್ತು ಶ್ರೀನಿವಾಸಪುರದಲ್ಲಿ ಅಂತಂದರೆ ನಮ್ಮ ನೆಚ್ಚಿನ ಸಂಸದರಾಗಿರ್ತಕ್ಕಂಥ ಎಸ್ ಮುನಿಸ್ವಾಮಿರವರ ಒಂದು ಪರಿಶ್ರಮದಿಂದ ಅಂತ ಕಾರಣ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇಡೀ ಒಂದು ಆ ಒಂದು ಪ್ರಕರಣದಿಂದ ಶ್ರೀನಿವಾಸಪುರ ತಾಲೂಕಲ್ಲಿ ಪ್ರತಿಯೊಬ್ಬ ರೈತನೂ ಕಾಯ್ತಾ ಇದ್ದಾನೆ, ಪಕ್ಷಭೇದ ಬಿಟ್ಟು ಯಾವುದೇ ಒಂದು ತಾರತಮ್ಯ ಇದ್ದೀರ ಮುನಿಸ್ವಾಮಿ ಅವ್ರಿಗೆ ಓಟ್ ಹಾಕಬೇಕು ಅಂತ. ಇದೊಂದೇ ಅಲ್ಲ, ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಸಹಿತ ಪ್ರತಿ ಕ್ಷೇತ್ರದಲ್ಲೂ ತನ್ನದೇ ಆದಂಥ ಅಭಿವೃದ್ಧಿ ಮಾಡಿದ್ದಾರೆ. ಈ ಹೈವೇ ಕಾರಿಡಾರ್ಸ್ ಆಗಿರ್ಬೋದು, ಮತ್ತು ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳಾಗಿರ್ಬೋದು, ಹಳ್ಳಿ ಹಳ್ಳಿ ಸಂಪರ್ಕ ಮಾಡಿರೋದು, ಈ ರೀತಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಯಾವುದೇ ರೀತಿಯಲ್ಲೂ ಸಹಿತ ಒಂದೇ ಒಂದು ಭ್ರಷ್ಟಾಚಾರ ಇಲ್ದಿರ, ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡ್ದಿರ ಅವರು ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಾಕೆ ಅವ್ರಿಗೆ ಟಿಕೆಟ್ ಕೊಡಬಾರ್ದು, ಕೊಡಿ ಟಿಕೆಟ್ ಕೊಡಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದೀವಿ ಅಷ್ಟೇ. ಕಾರ್ಯಕರ್ತರ ಶಿಸ್ತಿನ ಪಕ್ಷ ನಮ್ಮದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಏನು ನಿರ್ಧಾರ ತಗೊಳ್ಳುತ್ತೆ ಅದಕ್ಕೆ ನಾವು ಬದ್ಧ.
ಕೆಲಸ ಮಾಡ್ತೀವಿ. ಆದರೆ ಒಂದು ಮನವಿ ಮಾಡ್ತಕ್ಕಂಥದ್ದು ಏನಂತಂದರೆ, ಇಷ್ಟೆಲ್ಲ ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಸಂಸದರಿಗೆ ಟಿಕೆಟ್ ಕೊಟ್ಟಲ್ಲಿ ಈ ಬಾರಿ ಕೂಡ 2.5-3 ಲಕ್ಷ ಓಟುಗಳ ಅಂತರದಿಂದ ನಾವು ಗೆದ್ದು ಮತ್ತೆ ಭಾರತೀಯ ಜನತಾ ಪಕ್ಷದ ಒಂದು ಚುಕ್ಕಾಣಿ ಹಿಡಿದಿಲ್ಲಿ ಬಿಜೆಪಿಯ ಭದ್ರಕೋಟೆಯಾಗಿ ಮತ್ತೆ ಕಂಟಿನ್ಯೂ ಆಗ್ತಾ ಜಿಲ್ಲೆ ಅಂತ ಹೇಳ್ಬಿಟ್ಟು ನಾವೇನು ಮನವಿ ಮಾಡ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿಯಲ್ಲಿ ಏನು ಮೈತ್ರಿ ಧರ್ಮಕ್ಕೆ ಕೂಡ ನಾವು ವಿರುದ್ಧವಾಗಿ ನಡ್ಕೊಳ್ಳೋಕ್ಕಾಗಲ್ಲ. ಏನು ಮೈತ್ರಿ ಒಂದು ಸಲ ರಾಜ್ಯ ಮತ್ತು ಕೇಂದ್ರದ ನಾಯಕರು ತಗೊಂಡ ಮೇಲೆ ಅದಕ್ಕೆ ನಾವೆಲ್ಲ ತಲೆ ಬಾಗಬೇಕಾಗುತ್ತೆ. ನಮ್ಮ JDSನ ಮಣ್ಣಿನ ಮಗ ಆಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿ ಆಗಿರ್ಬೋದು, ಕುಮಾರಸ್ವಾಮಿ ಅಣ್ಣ ಆಗಿರ್ಬೋದು, ಅವರಲ್ಲೂ ನಾವು ಮನವಿ ಮಾಡ್ತೀವಿ. ಏನಂತಂದರೆ, ನಾವು ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲ್ಲೋದಕ್ಕೆ ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿದೆ, ದಯವಿಟ್ಟು ನಿಮ್ಮದು ಆಶೀರ್ವಾದ ಇರಲಿ, ನೀವು ಒಳ್ಳೆ ಮನಸ್ಸು ಮಾಡಿ ನಮಗೆ ಬಿಟ್ಕೊಟ್ರೆ ಅನುಕೂಲ ಆಗುತ್ತೆ ಅಂತ ಏನು ನಮ್ಮ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ಸಮುದಾಯ ಕೂಡ ನಮ್ಗೆ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ ಪಕ್ಷಕ್ಕೆ. ಅವ್ರು ಕೂಡ ಕ್ವಶನೆ ಕೇಳ್ತಾ ಇದ್ರು, ಯಾಕೆ ನೀವೇನು ಕೇಳ್ತಾ ಇಲ್ಲ ಅಂತ. ಕೇಳೋದು ಅಂತಂದರೆ ನಾವು ಕೇಳೋ ರೀತಿ ಕೂಡ ಅಷ್ಟೇ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದ ಹೈಕಮಾಂಡಲ್ಲಿ ಮತ್ತೊಮ್ಮೆ ಬೇಡಿಕೊಂಡು ನಮಗೆ ಮುನಿಸ್ವಾಮಿ ಅವ್ರನ್ನ ಮತ್ತೆ ಟಿಕೆಟ್ ಕೊಟ್ಟು ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ತುಂಬ ಹೆಚ್ಚಿನ ಬಹುಮತದಿಂದ ನಾವು ಗೆಲ್ಲೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ.
ಅಲ್ಲ, ಒಂದ್ ವೇಳೆ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀವಿ? ನಿಮ್ಮ ನಿಲುವು ಹೇಗಿರುತ್ತೆ?
ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಗಿಂತ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ನಮ್ಮ ಆಸೆ, ಇಡೀ ಜನಗಳ ಒಂದು ಹಾರೈಕೆ, ಒತ್ತಾಯ ಹೆಂಗಿದೆ ಕೇಳ್ತಾ ಇದ್ದೀವಿ. ಕೇಳಿದ್ರೆ ನಮಗೆ ಇವತ್ತು ಭರವಸೆ ಇದೆ, ನಮ್ಮ ಹೈಕಮಾಂಡು ಮತ್ತು JDS high command ಸೇರಿ ನಮ್ಗೆ ಅನುಕೂಲ ಮಾಡ್ತಾರೆ ಅನ್ನೋ ಆಶೆ ಭಾವನೆ ಈ ಕ್ಷಣ ಕೂಡ ನಮಗಿದೆ.
ಅಲ್ಲ, ಕೆಲವು ಕಾರ್ಯಕರ್ತರು ಮತ್ತೆ ಅಭಿಮಾನಿಗಳು ಆ ಸಾಮಾಜಿಕ ಜಾಲತಾಣದಲ್ಲಿ ಇದು ಮಾಡಿದ್ದಾರೆ, ಅಂದ್ರೆ ಪಕ್ಷೇತರ ಅಭ್ಯರ್ಥಿ ಆಗ್ತೀವಿ.
ಅಭಿಮಾನಿಗಳು ಹಾಕೋದ್ರ ಬಗ್ಗೆ ನಾನು ಮಾತಾಡೋಕೆ ಬರಲ್ಲ. ಪಕ್ಷದ ಶಿಸ್ತಿನ ಸಿಪಾಯಿಗಳು ನಾವು, ಪಕ್ಷದ ಕಾರ್ಯಕರ್ತರು, ನಮ್ಮ ಹೈಕಮಾಂಡ್ ಜೊತೆ ನಾವು ಮನವಿ ಮಾಡ್ಬೋದಷ್ಟೇ, ಕೇಳ್ಕೊಬೋದಷ್ಟೇ. ನಾವು ಅಂತಿಮವಾಗಿ ಅವ್ರು ಏನು ನಿರ್ಧಾರ ತಗೊಂತದೆ ಆ ಪಕ್ಷದ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧವಾಗಿರ್ಬೇಕಾಗುತ್ತೆ.
ಅಲ್ಲ, ಈಗ ನೀವು ಶಿಸ್ತಿನ ಸಿಪಾಯಿಗಳು ಅಂತ ಇದ್ದೀರಿ, ನಿಮ್ಗೆ ಬೆಲೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ನೀವೆಲ್ಲ ಮಾಡ್ತೀರಿ ಈಗ?
ಬೆಲೆ ಕೊಟ್ಟಿಲ್ಲ ಅಂತಂದರೆ ಮೈತ್ರಿ ಮಾಡಿಕೊಂಡಾಗ, ಅದು ಹೈಕಮಾಂಡ್ ಮಟ್ಟದಲ್ಲಿ ಮೈತ್ರಿ ಮಾಡಿಕೊಂಡಾಗ ಅವ್ರಿಗೂ ಕೆಲವೊಂದು ಇರ್ತದೆ, ಮಾತುಕತೆ ಆಗಿರ್ತದೆ.
ಗೋಪಿನಾಥ್
ಹಂಗಾಗಿ ನಾವು ಅದನ್ನು ಆ ಥರ ಭಾವಿಸೋದು ಬೇಡ, ನಮ್ಗೆ ಬೆಲೆ ಕೊಟ್ಟಿಲ್ಲ ಅನ್ನೋದು ಬೇಡ. ನಾವು ಇಷ್ಟು ವರ್ಷದಲ್ಲಿ ಕೆಲಸ ಮಾಡಿದ್ವಿ, ಪಕ್ಷದ ಕಾರ್ಯಕರ್ತರಾಗಿರೋದ್ರಿಂದ ಕಾರ್ಯಕರ್ತರ ಒಂದು ಹಳಲು ಮತ್ತು ಜನಗಳೆಲ್ಲ ಇಷ್ಟೊತ್ತು ನೀವೇ ನೋಡಿದ್ರು, ದಲಿತ ಸಮುದಾಯದ ಮುಖಂಡರೆಲ್ಲ ಪ್ರೆಸ್ ಮೀಟ್ ಮಾಡಿದ್ರು, ಅವರು ಕೇಳಿದ್ರು ಯಾಕೆ ನೀವೇನು ಕೇಳ್ತಲ್ಲ ಟಿಕೆಟು ಅಂತ. ನಾವೇನು ಪಕ್ಷದ ಚೌಕಟ್ಟಲ್ಲಿ ಏನು ಕೇಳಬೇಕು ಕೇಳಿರ್ತೀವಿ, ಮನವಿ ಮಾಡಿರ್ತೀವಿ. ಆದ್ರೂ
ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಅಂತ ಒತ್ತಾಯ ಮಾಡಿ.
ಇಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಬರಲ್ಲ. ಪಕ್ಷದ ಚೌಕಟ್ಟಲ್ಲಿ ನಾವು ಅದು ಮಾತಾಡೋಕ್ಕಾಗಲ್ಲ. ಪಕ್ಷದಲ್ಲಿ ನಾವು ಟಿಕೆಟ್ ಕೇಳ್ತಾ ಇದ್ದೀವಿ, ಪಕ್ಷದಿಂದ ಟಿಕೆಟ್ ಕೊಟ್ಟರೆ ಗೆಲ್ತೀವಿ ಅನ್ನೋ ಭರವಸೆ.